ಆ, ನನ್ನ ಹೆಸರು ಕಾವ್ಯ ಅಂತ. ಸೊ ಡ್ಯಾನ್ಸ್ ಜಾತ್ರೆ it's India's first ever dance fair. We call it as India's first ever dance fair, a brain child of our beloved guru Shrimati Vyjayanthi ma'am. So Dance Jatre is a signature festival of our Shambhavi School of Dance. As my daughter is student, okay, as my daughter is student of uh, Shambhavi School of Dance, so I have been associated with our ma'am almost ten years in the, so that is the thing. ಇನ್ನು ಆಸ್ ಎ ಪೇರೆಂಟ್ ಆಗಿ ಹೇಳೋದಾದರೆ, ಈಗ ವಾರಾಂತ್ಯ ಬಂದರೆ ಸಾಕು, ಈಗಿನ ಕಾಲದಲ್ಲಿ ಏನು ಮಾಡೋದು ಅಂದರೆ ಮಕ್ಕಳನ್ನ ಕರ್ಕೊಂಡು ಮಾಲ್ಗೆ ಇಲ್ಲ ಆ, ಇನ್ನೆಲ್ಲಾದರೂ ಕ್ಲಬ್ಗೋ ಇನ್ನೆಲ್ಲಾದರೂ ಕರ್ಕೊಂಡು ಹೋಗ್ತಾ ಇರ್ತೀವಿ ಮಕ್ಕಳನ್ನ. ಸೊ ನಮಗೆ ನಮ್ಮ ಸಂಸ್ಕೃತಿ ಅಂತ ಬಂದಾಗ ಈಗ ಡ್ಯಾನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಇಲ್ಲ ಡ್ರಾಮಾ ಇರ್ಬೋದು, ಯಾವುದೇ ಆದರೂ ಒಂದು ಹವ್ಯಾಸ ಅಂತ ಇದ್ದಾಗ ಮಕ್ಕಳಿಗೆ, ಸೊ they can ಅವ್ರಿಗೆ ಒಂದು ಲೈಫಲ್ಲಿ ವ್ಯಾಲ್ಯೂಸನ್ನು ಕಲಿಯೋಕ್ಕೆ ಅದು ಈಸಿ ಆಗುತ್ತೆ. ಹಾಗಿದ್ದಾಗಿ ಈ ವಾರಾಂತ್ಯದಲ್ಲಿ ನಡೆಯುವ ಶಂಕರ ಫೌಂಡೇಶನ್ ನಡೀತಾ ಇರೋ ಈ ಡಾನ್ಸ್ ಜಾತ್ರೆಗೆ ನಿಮ್ಮ ಪೇರೆಂಟ್ಸ್ ಏನು ಮಾಡಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಸೊ ಅಲ್ಲಿ ಕರ್ಕೊಂಡು ಬಂದಾಗ they can view, ಅಲ್ಲಿ ನೋಡ್ಬೋದು, ಅಲ್ಲಿ ಡಾನ್ಸ್ ಕಾಂಪಿಟೇಷನ್ಸ್ ಆಗ್ತಾ ಇರತ್ತೆ, ಮತ್ತೆ ವರ್ಕ್ಶಾಪ್ಸನ್ನು ಕಂಡಕ್ಟ್ ಮಾಡ್ತಾರೆ ಮ್ಯಾಮ್ ಅವರು. ಸೊ ಆ ವರ್ಕ್ಶಾಪ್ಸನ್ನು ಅಟೆಂಡ್ ಮಾಡ್ಬೋದು ಯಾರು, ಫ್ರಮ್ ಸಣ್ಣ ಮಕ್ಕಳಿಂದ ಹಿಡಿದು ಏಜ್ ಆದವ್ರ ತನಕನೂ ಆ ವರ್ಕ್ಶಾಪ್ಸನ್ನು ಅಟೆಂಡ್ ಮಾಡ್ಬೋದು. ಅದು ಒಂದು ಮೇಜರ್ ಥಿಂಗ್ ಅಂತ ಹೇಳ್ಬೋದು. ಇನ್ನೊಂದು ಏನು ಅಂದರೆ, ಈಗ ಆ್ಯಸ್ ಎ ಪೇರೆಂಟ್ ಇರ್ಬೋದು ಅಥವಾ ಒಂದು ಡಾನ್ಸಲ್ಲಿ ಇಂಟ್ರೆಸ್ಟ್ ಇರುವಂಥ ಪೇರೆಂಟ್ಗೆ ಅಥವಾ ಚೈಲ್ಡ್ಗೆ ನಮ್ಮ ಜೀವನದಲ್ಲಿ ಯಾರಾದರೂ ಒಬ್ಬರು ಫೇಮಸ್ ಆರ್ಟಿಸ್ಟನ್ನು, ಡಾನ್ಸಲ್ಲಿರುವಂಥ ಫೇಮಸ್ ಗುರುನ ನೋಡಬೇಕು ಅಂತ ಇರತ್ತೆ, ಒಂದ್ಸರಿ ನೋಡ್ಬೇಕು ಅವರನ್ನ ಅಂತ. ಸೊ ನಮ್ಮ ಮ್ಯಾಮ್ ಅವರು ವರ್ಕ್ಶಾಪ್ಸನ್ನು ಕಂಡಕ್ಟ್ ಮಾಡಬೇಕಾದ್ರೆ ಅಂಥ ರಿನೌಂಡ್ ಆರ್ಟಿಸ್ಟನ್ನು ಕರ್ಕೊಂಡು ಬರ್ತಾರೆ. ಸೊ ಅಂಥ ರಿನೌಂಡ್ ಆರ್ಟಿಸ್ಟನ್ನು ಅವರನ್ನು ಒಂದ್ಸರಿ ಜೀವನದಲ್ಲಿ ನಮ್ಮ ಕಣ್ಣೆದುರುಗಡೆ ನೋಡುವಂಥ ಅವಕಾಶ ಕೊಡುವಂಥ ವಿಶಿಷ್ಟವಾದ ಹಬ್ಬ ಇದು. ಸೊ ಹಾಗಿದ್ದಾಗಿ ನಾನು ಹೇಳೋದೇನು ಅಂದರೆ, ಆ ವೀಕೆಂಡನ್ನು ಫ್ರೀ ಮಾಡಿ, ಮತ್ತೆ ಪ್ರವೇಶ ಕೂಡ ಉಚಿತ ಆಗಿರೋದ್ರಿಂದ ಈ ವೀಕೆಂಡನ್ನು ಫ್ರೀ ಮಾಡಿಕೊಂಡು ಬನ್ನಿ ಶಂಕರ ಫೌಂಡೇಶನ್ಗೆ. ಅಲ್ಲಿ ಬಂದು ಖಂಡಿತ ಎಲ್ಲರೂ ಆನಂದಿಸ್ಬೋದು. ಸೊ ಇದು ನನ್ನ ಮಾತು.
ಓಕೆ ಓಕೆ ನಿಮ್ಮ ಹೆಸರು ಸ್ಟಾರ್ಟ್ ಮಾಡಬೇಕು ಮತ್ತು ಏನು ಇದೆಯೋ ಅದನ್ನೇ ಒಂದು ಒಂದೂವರೆ ನಿಮಿಷದಲ್ಲಿ ನೀವು ಫಿನಿಶ್ ಮಾಡಿ.
ಸ್ವಲ್ಪ ಆಡಿಯನ್ಸಿಗೆ.
ಹಾಂ ಮೇಡಮ್, ಇಲ್ಲಿ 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 ನೋಡಿ, ಸ್ಟ್ರೈಟ್ ಆಗಿ ನಿಲ್ಲಿ. ನಿಮ್ಮ ಹೆಸರು ಸ್ಟಾರ್ಟ್ ಮಾಡಿ.
ನಮಸ್ಕಾರ. ನಮಸ್ಕಾರ, ನಾನು Vaijayanti Kashi, Shambhavi school of dance ನನ್ನ ನೃತ್ಯ ಸಂಸ್ಥೆ. ನಾವು ಇದೇ ತಿಂಗಳು ಮೂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮಾರ್ಚು ಶಂಕರ ಫೌಂಡೇಶನಲ್ಲಿ ಭಾರತದ ಏಕೈಕ ನೃತ್ಯ ಜಾತ್ರೆ ಅನ್ನು ಏರ್ಪಡಿಸ್ತಾ ಇದ್ದೀವಿ, ಬೆಳಗ್ಗೆ ಹತ್ತರಿಂದ ಸಂಜೆ ಒಂಬತ್ತು ಗಂಟೆವರೆಗೂ. ಈ ನೃತ್ಯ ದಾ ಜಾತ್ರೆಯ ಉದ್ದೇಶ ಏನು ಅಂದರೆ, ನೃತ್ಯನ ಇಷ್ಟಪಡೋ, ಪ್ರಾ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋದು, ಪರ್ಫಾರ್ಮ್ ಮಾಡ್ತಾ ಇರೋರಿಗೆ ಇದು ಒಂದು ವಿಶೇಷವಾದ ಹಬ್ಬ.
ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಕಾಂಪಿಟಿಷನ್ಸ್ ಇರುತ್ತೆ. ಸೋಲೋ, ಡುಯೆಟ್, ಗ್ರೂಪ್ ಕಾಂಪಿಟಿಷನ್ಸ್ ಇರುತ್ತೆ. ಕಾರ್ಯಾಗಾರಗಳು ಅಂದರೆ ದೇಶದ ಪ್ರಶಿಸ್ ತುಂಬ ಫೇಮಸ್ ಆರ್ಟಿಸ್ಟ್ ಬಂದು ಕಾರ್ಯಾಗಾರ ಮಾಡ್ತಾ ಇದ್ದಾರೆ. ಅವರು ಸಂಯುಕ್ತ ಸಿನ್ಹಾ ಅಹಮದಾಬಾದಿಂದ, ನಿರುಪಮ ರಾಜೇಂದ್ರ ಬ್ಯಾಂಗ್ಳೂರಿಂದ, ಮತ್ತು ಚೆನ್ನೈಯಿಂದ ಶ್ರೀದೇವಿ ಉನ್ನಿ, ನಮ್ಮ ಸಂಸ್ಥೆ Shambhavi school of dance Vyjayanthi Kashi ಅವರ ತಂಡ, ಹಾಗೆ ಗರ್ಭ ಗ ಅಹಮದಾಬಾದಿಂದ ಭೂಮಿ ಟಕ್ಕರ್ ಬರ್ತಾ ಇದ್ದಾರೆ. ಆಫ್ರೋಫಿಟ್ ಅನ್ನೋ ಕಾರ್ಯಾಗಾರ ಇರುತ್ತೆ. ಸೊ ದಿನದಲ್ಲಿ ನಿಮಗೆ ಒಂದು ನಾಲ್ಕು ಕಾರ್ಯಾಗಾರಗಳಿರುತ್ತೆ. ಸಂಜೆ ಒಳ್ಳೆ ಪರ್ಫಾರ್ಮೆನ್ಸಸ್ ಇರುತ್ತೆ. ಅದಕ್ಕೆ ಯಾವುದೇ ಹಣ ಕೊಡಬೇಕಾಗಿಲ್ಲ. ನೃತ್ಯದ ಬಗ್ಗೆ ಏನೇ ತಿಳ್ಕೊಬೇಕು ಅಂದರೂ ಈ ನೃತ್ಯ ಜಾತ್ರೆನ ನೀವು ಮಿಸ್ ಮಾಡಬೇಡಿ, ಬನ್ನಿ. ನಮ್ಮ ತಂಡದ ಕೆಲಸ ಇದು ಹನ್ನೊಂದನೇ ವರ್ಷ ಸತತವಾಗಿ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೀವಿ. ಇದನ್ನು ಇನಾಗ್ರೇಟ್ ಮಾಡ್ತಾ ಇರೋರು ನಮ್ಮ ಗುರುಗಳೇ ಆದ ಕಿಟ್ಟು ಸರ್, ಕಲಾಕ್ಷಿತಿಯ ಡೈರೆಕ್ಟರು, ಅವರು ರಾಜ್ಯೋತ್ಸವ ಅವಾರ್ಡಿ, ಹಾಗೂ ನಮ್ಮ ದೂರದರ್ಶನ್ ಪ್ರಸಾರ ಭಾರತೀಯ ಡೈರೆಕ್ಟರ್ ನಿರ್ಮಲಾ ಯಡಿಯವ್ರಿಗೂ ಯಡಿಗಾರವರು ಬರ್ತಾ ಇದ್ದಾರೆ. ನೀವು ಸಹ ಬನ್ನಿ, ನೃತ್ಯನ ಪ್ರೋತ್ಸಾಹಿಸಿ, ನಿಮ್ಮ ಮಕ್ಕಳಲ್ಲೂ ನಮ್ಮ ಕಲೆ, ನಮ್ಮ ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸಿ.